Hi friends, welcome to the channel. ನೀವು ನೋಡ್ತಾ ಇದ್ದೀರಾ Darshan Ram Halli Haida YouTube channel. ನಾವೀ ಒಂದು ವಿಡಿಯೋದಲ್ಲಿ Gmail account ನ permanently ಡಿಲೀಟ್ ಮಾಡೋದು ಹೇಗೆ ಅಂತ ನೋಡ್ತಾ ಇದ್ದೀವಿ. ನೋಡೋಣ. ಈಗ ಫಸ್ಟು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಇಲ್ಲಿ ಈ ಅಕೌಂಟ್ನ ನಾನು ಡಿಲೀಟ್ ಮಾಡ್ತಾಯಿದ್ದೀನಿ. ಈಗ ಪ್ರೊಫೈಲ್ನ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಪ್ರೊಫೈಲ್ನ ಮೇಲೆ ಕ್ಲಿಕ್ ಮಾಡ್ಕೊಂಡು ಮ್ಯಾನೇಜ್ your account ಅಂತ ಕೊಡಬೇಕಾಗುತ್ತೆ. ಇಲ್ಲಿ ನೆಕ್ಸ್ಟ್ ಡೇಟಾ ಆ್ಯಂಡ್ ಪ್ರೈವಸಿ ಕೊಡಬೇಕಾಗುತ್ತೆ. ಈಗ ಸ್ಕ್ರೋಲ್ ಮಾಡ್ತಾ ಕೆಳಗೆ ಹೋದರೆ ನೀವು ಇಲ್ಲಿ ನೋಡ್ಬೋದು ಡಿಲೀಟ್ your Google account ಅಂತ ಇದೆ. ಈಗ ಇಲ್ಲಿ ನಿಮ್ಮ ಒಂದು ಪಾಸ್ವರ್ಡನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ. ಪಾಸ್ವರ್ಡನ್ನು ಎಂಟರ್ ಮಾಡಿ ನೆಕ್ಸ್ಟ್ನ ನಾವು ಕೊಟ್ಟರೆ ಈ ರೀತಿ ನಂಬರ್ ತೋರಿಸಿದೆ. ಅದು phone number delete your account ಅಂತ ತೋರಿಸುತ್ತೆ. ಈಗ ಸ್ಕ್ರೋಲ್ ಮಾಡಿ ಡಿಲೀಟ್ ಅಕೌಂಟ್ನ ಕೊಡಬೇಕಾಗುತ್ತೆ. ಇಲ್ಲಿ ಎರಡು ಆಪ್ಷನ್ಗೂ ರೈಟ್ ಮಾರ್ಕ್ ಕೊಡಬೇಕಾಗುತ್ತೆ. ಎರಡಕ್ಕೂ ರೈಟ್ ಮಾರ್ಕ್ನ ಕೊಟ್ಟು ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ಅಕೌಂಟ್ permanently ಡಿಲೀಟ್ ಆಗಿರುತ್ತೆ. ನೀವೀಗ ಇಲ್ಲಿ ನೋಡ್ಬೋದು ಅಕೌಂಟ್ ಡಿಲೀಟ್ ಆಗಿದೆ. ಸೈನ್ ಇನ್ ಮಾಡಿ. ಇದಾಗಿತ್ತು ಇಂದಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.